ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ವಿರೋಧ ಪಕ್ಷಗಳು ತಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳಬೇಕಾದ್ರೆ ತಾವು ಉತ್ತಮವಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ, ಜನಾಭಿಪ್ರಾಯ ರೂಢಿಸ್ಕೊಳ್ಳೋದಕ್ಕೆ ಸಕಾಲ ಅಂತ ಹೇಳಿದ್ರೆ ಅದು ಆಡಳಿತ ಪಕ್ಷ ಕೆಟ್ಟು ನಿಂತಿರೋ ಸ್ಥಿತಿ. ಅಂಥ ಸಂದರ್ಭ ಅಂಥ ಸಂದರ್ಭವೇ ಎಲ್ಲ ವಿರೋಧ ಪಕ್ಷಗಳಿಗೂ ಪರಿಪಕ್ವವಾದ ಕಾಲ ತಮ್ಮ ಅಸ್ತಿತ್ವವನ್ನು ತೋರಿಸ್ಕೊಳ್ಳೋದಕ್ಕೆ. ಆದರೆ ನಮ್ಮ ದುರದೃಷ್ಟ ಏನು ಅಂತ, ನಮ್ಮ ರಾಜ್ಯದ ದುರದೃಷ್ಟ ಏನು ಅಂತ ಹೇಳಿದ್ರೆ, ಸರ್ಕಾರ ಹೇಗೆ ಕೆಟ್ಟು ನಿಂತಿದೆಯೋ ಅದೇ ಥರ ವಿರೋಧ ಪಕ್ಷಗಳು ಕೂಡ ಕೆಟ್ಟು ನಿಂತಿರ್ತಕ್ಕಂಥದ್ದು. ಯಾತಕ್ಕೆ ಅಂತ ಹೇಳಿದರೆ, ಸರ್ಕಾರದ ವೈಫಲ್ಯವನ್ನು ಎತ್ತಿ ತೋರಿಸುವಂಥ ಕೆಲಸ ಮಾಡಬೇಕು, ಜವಾಬ್ದಾರಿಯುತವಾದಂಥ ಕೆಲಸ ಮಾಡಬೇಕಾದಂಥ ವಿರೋಧ ಪಕ್ಷಗಳು ಕೂಡ ಕೆಟ್ಟು ನಿಂತಿರುವಂಥ ಸ್ಥಿತಿ ನಮ್ಮ ದೌರ್ಭಾಗ್ಯ ಅಂತ ಹೇಳಲೇಬೇಕು. ಸ್ನೇಹಿತರೆ, ಇವತ್ತು ಸರ್ಕಾರದ ಸ್ಥಿತಿ ಹೇಗಾಗಿದೆ ಅಂತ ಹೇಳಿದರೆ, ಮುಖ್ಯಮಂತ್ರಿಯವರು ವೀಲ್ ಚೇರ್ನಲ್ಲಿ ವೀಲ್ ಚೇರ್ನಲ್ಲಿ ಓಡಾಡ್ತಾ ಇದ್ದಾರೆ. ಸರ್ಕಾರ ಕೋಮಾ ಸ್ಥಿತಿಯಲ್ಲಿ ಮಲಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾತಕ್ಕೆ ಅಂತ ಹೇಳಿದರೆ, ನೋಡಿ, ಸುಮಾರು ತಿಂಗಳಿಂದ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ತಲುಪಿಲ್ಲ. ತಲುಪಿಲ್ಲ ಅಂದರೆ ಸರ್ಕಾರವೇ ಹಾಕಿಲ್ಲ. ಯಾತಕ್ಕೆ ಹಾಕಿಲ್ಲ ಅಂತ ಹೇಳಿದರೆ ಸರ್ಕಾರದಲ್ಲಿ ಹಣ ಇಲ್ಲ. ಇವರು ಗೆದ್ದು ಬರೋದಕ್ಕೋಸ್ಕರ ಯಾವುದೇ ವಿವೇಚನೆ ಇಲ್ಲದೆ ಬೇಕಾಬಿಟ್ಟಿ ಗ್ಯಾರಂಟಿ ಯೋಜನೆಗಳನ್ನು ರೂಪಿಸಿದ ಪರಿಣಾಮ ಈ ದುಷ್ಪರಿಣಾಮವಾಗಿ ಈಗ ಜನಗಳಿಗೆ ತಟ್ತಾ ಇದೆ, ಸರ್ಕಾರಕ್ಕೂ ತನ್ನ ಬಿಸಿನ ಮುಟ್ಟಿಸ್ತಾ ಇದೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಈಗ ಇದು ಗ್ಯಾರಂಟಿ ಸ್ಕೀಮ್ನ ಯೋಜನೆಗೆ ಸಂಬಂಧಪಟ್ಟಂತ ಹೇಳದ್ದೇ ಆದರೆ, ಇನ್ನು ಅಭಿವೃದ್ಧಿ ಕೆಲಸಕ್ಕೆ ಬರೋದೇ ಆದರೆ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಮೊದಲೇ ದುಡ್ಡಿಲ್ಲ. ರಸ್ತೆಗಳಲ್ಲಿ ರಸ್ತೆ ಹೊಸದಾಗಿ ರಸ್ತೆ ಮಾಡೋದಿರಲಿ, ಹಾಳು ಬಿದ್ದಿರುವಂಥ ರಸ್ತೆಗಳನ್ನು ಕೂಡ ಸರಿಪಡಿಸೋಕ್ಕಾಗದೆ ಅದಕ್ಕೆ ಪ್ಯಾಚ್ ಹಾಕೋದು ಕೂಡ ಒದ್ದಾಡುವಂಥ ಸ್ಥಿತಿ ಬಿದ್ದಿದೆ. ಈಗ ಅಲ್ಲಲ್ಲೇ ರಸ್ತೆಗಳಲ್ಲಿ ಗುಂಡಿ ಬೀಳ್ತಾ ಬಿದ್ದಿರ್ತಕ್ಕಂಥದ್ದನ್ನು ನಾವು ದಿನನಿತ್ಯ ಕಾಣ್ತಾನೇ ಇದ್ದೀವಿ. ಇನ್ನು ಕಾಂಟ್ರಾಕ್ಟರ್ಗಳ ಬಿಲ್ ಬಿಲ್ಗಳು ಒಂದು ಒಂದೂವರೆ ವರ್ಷದಿಂದ ಬಾಕಿ ಬಿದ್ದಿವೆ. ಇನ್ನು ಹೊಸ ಅಭಿವೃದ್ಧಿ ಕೆಲಸಗಳಿಗೆ ಇವರು ದುಡ್ಡೆಲ್ಲಿಂದ ತರ್ತಾರೆ? ಮತ್ತು ಹಳೆ ಪೇಮೆಂಟೇ ಆಗದೇ ಇರುವಾಗ ಯಾವ ಕಾಂಟ್ರಾಕ್ಟ್ರು ಕೆಲಸ ಮಾಡೋದಕ್ಕೆ ಮುಂದೆ ಬರ್ತಾನೆ ಸ್ನೇಹಿತರೆ?
ಇದ್ರ ಜೊತೆಗೆ ಈ ಸರ್ಕಾರಿ ಬಿಲ್ಗಳಿಗೂ ಕೂಡ ಗ್ರ್ಯಾಂಟ್ಗೂ ಪರ್ಸೆಂಟೇಜು, ಆಮೇಲೆ ಎಲ್ ಒ ಸಿಗೂ ಪರ್ಸೆಂಟೇಜು ಈ ರೀತಿ ಮಾಡಿಕೊಂಡು ಕಂಟ್ರಾಕ್ಟರ್ಗಳನ್ನ ಗುತ್ತೆ ಗುತ್ತಿಗೆದಾರರನ್ನ ಪ್ರಾಣ ಹಿಂಡ್ತಾ ಇದ್ದಾರೆ. ಅವರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಗುತ್ತಿಗೆದಾರರು ಅಂತ ಹೇಳಿದ್ರೆ ಆಯಾ ಜಿಲ್ಲೆನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರವರು ಸಂಘಟನೆ ಮಾಡಿಕೊಂಡು ಎಲ್ಲ ಪ್ರತಿಭಟನೆಗೆ ಇಳಿದಿರ್ತಕ್ಕಂಥದ್ದು ದಿನನಿತ್ಯ ನಾವು ಓದ್ತಾನೆ ಇದ್ದೀವಿ ಪತ್ರಿಕೆಗಳಲ್ಲಿ ಮತ್ತು ಕಾಣ್ತಾನೆ ಇದ್ದೀವಿ. ಇನ್ನು ಪುಡಿ ಗಲಾಟೆಗಳು ನಡೀತಿದ್ದದ್ದು ಸಾಮಾನ್ಯವಾಗಿ ಅಲ್ಲಿ ಇಲ್ಲಿ ಒಂದು. ಆದರೆ ಈಗ ಪೊಲೀಸ್ನವ್ರನ್ನೇ ಅಟ್ಟಾಡಿಸ್ಕೊಂಡು ಹೊಡೆಯುವಂಥ ಸಂದರ್ಭ, ಪೊಲೀಸ್ನವ್ರಿಗೆ ಕಲ್ಲು ಬೀಸುವಂಥದ್ದು ಮತ್ತು ಕಮಿಷನರ್ಗಳಿಗೆ ಕಲ್ಲು ಬೀಸಿ ಅಟ್ಟಾಡಿಸ್ಕೊಂಡು ಹೋಗುವಂಥ ಇನ್ಸಿಡೆಂಟು ಮೈಸೂರು ಇಂಥ ಕಡೆ ನಡೆದಿದೆ. ಇಂಥ ಸಂದರ್ಭದಲ್ಲಿ ದುಷ್ಕರ್ಮಿಗಳ ವಿರುದ್ಧವಾಗಿ ಕಠಿಣ ಕ್ರಮ ವಹಿಸಬೇಕಾದಂಥ ಸರ್ಕಾರ ಮೌನ ವಹಿಸಿದೆ. ಸರ್ಕಾರದ ಮಂತ್ರಿ ಒಬ್ಬರು ದುಷ್ಕರ್ಮಿಗಳ ಪರವಾಗಿ ವಕಾಲತ್ತು ವಹಿಸುವ ರೀತಿಯಲ್ಲಿ ಸರ್ಕಾರದ ಪೊಲೀಸ್ ಸಿಬ್ಬಂದಿದೇ ತಪ್ಪು ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಅಂದರೆ ಯಾವ ಮಟ್ಟದಲ್ಲಿ ತಮಗೆ ಸ್ವೇಚ್ಛೆಯಿಂದ ವರ್ತಿಸ್ತಾ ಇದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾರೆ, ಜನವಿರೋಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ಕೇಳಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷ ಯಾವುದು ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ಸ್ವತಃ ಸಿ ಎಂ ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡು ಭ್ರಷ್ಟಾಚಾರದ ಆಪಾದನೆಯಲ್ಲಿ ಒದ್ದಾಡ್ತಾ ಇದ್ದಾರೆ. ಇನ್ನು ಕೆ ಪಿ ಎಸ್ ಸಿ ಗಲಾಟೆಗಳು ನಡೀತಾ ಇದೆ. ಮತ್ತು ಸಿ ಎಂ ಬದಲಾವಣೆ ಮಾಡಬೇಕು ಅಂತೇಳಿ D C D K she ಗುಂಪಿನ ಬಣ ಕೂಡ ಹೈಕಮಾಂಡ್ಗೆ ಎಡತಾಕೊಂಡಿದೆ. ಇನ್ನು K P C C president D K ಶಿನ ಇಳಿಸ್ಬೇಕು ಅಂತೇಳಿ ಸಿ ಎಂ ಕಡೆ ಬಣ ಹೈಕಮಾಂಡ್ಗೆ ತಿಳ ಮಾಹಿತಿಗಳನ್ನ ರವಾ ರವಾನಿಸ್ತಾ ಇದೆ, ಸುದ್ದಿ ಮುಟ್ಟಿಸ್ತಾ ಇದೆ, ಅಪೀಲ್ ಮಾಡ್ಕೋತಾ ಇದೆ. ಈ ರೀತಿ ಅವರನ್ನು ಇಳಿಸ್ಬೇಕು ಅಂತ ಇವರು, ಇವರನ್ನ ಇಳಿಸ್ಬೇಕು ಅಂತ ಅವರು ಈ ಬಣ ಬಡಿದಾಟ ಮಾಡಿಕೊಂಡು ಒಟ್ಟಾರೆ ಸರ್ಕಾರಿ ಆಡಳಿತ ಯಂತ್ರವೇ ನಿಷ್ಕ್ರಿಯ ಆಗೋಗಿದೆ. ಸ್ವೇಚ್ಛೆಯಿಂದ ನಮಗಿಷ್ಟ ಬಂದಂತೆ ವರ್ತಿಸ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಕಾಗಿದ್ದಂಥ ವಿರೋಧ ಪಕ್ಷಗಳು ಸತ್ತಂತೆ ಆಗೋಗಿವೆ ಇವತ್ತು ಕರ್ನಾಟಕದಲ್ಲಿ. ಯಾತಕ್ಕೆ ಅಂತ ಹೇಳಿದ್ರೆ ಈ ಬಿ ಜೆ ಪಿನಲ್ಲೂ ಕೂಡ ಈ ಆಡಳಿತ ಪಕ್ಷದ ಬಣಬಡಿದಾಟ ಏನಿದೆ ಅದಕ್ಕಿಂತ ಎರಡರಷ್ಟು ಬಣಬಡಿದಾಟ ಅಲ್ಲೂ ಉಂಟಾಗಿದೆ. ಈಗ ರಾಜ್ಯ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರನ ಇಳಿಸ್ಬೇಕು, ಅಲ್ಲಿವರೆಗೂ ನಾನು ವಿಶ್ರಮಿಸಲ್ಲ ಅಂತೇಳಿ ಯತ್ನಾಳು ಯತ್ನಾಳನ್ನ ಏನಾದರೂ ಮಾಡಿ ಹೊರಗೆ ಹೊರಗೆ ಹಾಕಿಸ್ಬೇಕು, ಸಸ್ಪೆಂಡ್ ಮಾಡಿಸ್ಬೇಕು ಅಂತೇಳಿ ವಿಜಯೇಂದ್ರ. ಈ ಮಟ್ಟದಲ್ಲಿ ಅವರಿಬ್ಬರಿಗೆ ಜಂಗಿ ಕುಸ್ತಿ ನಡೀತಾ ಇದ್ರೆ ವಿರೋಧ ಪಕ್ಷದವರು ಸುಮ್ಮನೆ ವಿರೋಧ ಪಕ್ಷದ ನಾಯಕನಾಗಿರ್ತಕ್ಕಂಥ ಅಶೋಕ್ ಅವರು ಏನೋ ಒಂದು ನಾಮಕಾವಸ್ಥೆ ಒಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಸರ್ಕಾರನ ಏನೋ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಸರ್ಕಾರದ ವಿರುದ್ಧ ಏನೋ ಒಂದು ನಾಮಕಾವಸ್ಥೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಈ ಕಾಲ ಕಳೀತಾ ಇದ್ದಾರೆ. ಇನ್ನೊಂದು, ಇಲ್ಲೂ ಕೂಡ ವಿಜಯೇಂದ್ರ ಪರವಾಗಿ ಒಂದು ಗುಂಪು, ಯತ್ನಾಳ್ ಪರವಾಗಿ ಮತ್ತೊಂದು ಗುಂಪು ದಿನನಿತ್ಯ ಮೀಟಿಂಗ್ಗಳು ಮಾಡಿಕೊಂಡು ಕಾಲ ಕಳೀತಾ ಇದ್ದಾರೆ. ಹೈಕಮಾಂಡ್ಗೆ ಇವರು ಅವ್ರ ಮೇಲೆ ಆಪಾದನೆ ಹೊರಿಸಿ ಪತ್ರಗಳನ್ನು ಕೊಡೋದು, ಅವರು ಇವ್ರ ಮೇಲೆ ಆಪಾದನೆಯನ್ನು ಹೊರಿಸಿ ಪತ್ರಗಳು ಕೊಡೋದು, ಹೈಕಮಾಂಡ್ ನೋಟಿಸ್ ಇಶ್ಯೂ ಮಾಡೋದು, ಅದಕ್ಕೊಂದು ಉತ್ತರ ಕೊಡೋದು, ಇದೇ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಆ ಕೋಲು ಕೋಲು ಮುರಿಯಲ್ಲ, ಹಾವು ಸಾಯಲ್ಲ ಅನ್ನೋ ಮಟ್ಟಕ್ಕೆ ವ್ಯವಹಾರ ನಡ್ಕೊಂಡು ಹೋಗ್ತಾ ಇದೆ. ಇದನ್ನ ಯಾವ್ದಾದ್ರು ಒಂದು ರೂಪದಲ್ಲಿ ಬಗೆಹರಿಸೋಣ ಅಂತ ಹೇಳಿ ಒಂದು ಸ್ಪಷ್ಟ ಖಚಿತವಾದ ನಿರ್ಧಾರ ತಗೊಂಡು ಕ್ರಮ ವಹಿಸೋದು ಇಲ್ಲ ಹೈಕಮಾಂಡು. ಸುಮ್ಮನೆ ಇವ್ರನ್ನ ಹಗ್ಗ ಜಗ್ಗಾಟ ಮಾಡಿಕೊಂಡು ಇರೋದಕ್ಕೆ ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ವಿರೋಧ ಪಕ್ಷ ಬಿ ಜೆ ಪಿದು ಸರ್ ಕರ್ನಾಟಕದಲ್ಲಿ ಇದ್ರೂ ಇಲ್ಲದಂತಾಗೋಗಿದೆ. ಇಂಥ ಒಂದು ಸ್ಥಿತಿನಲ್ಲಿ ವಿರೋಧ ಪಕ್ಷದ ಅನುಪಸ್ಥಿತಿನಲ್ಲಿ ಮುಖ್ಯಮಂತ್ರಿಯವರು ವೀಲ್ ಚೇರ್ ಮೇಲೆ ವೀಲ್ ಚೇರ್ ಮೇಲೆ ಓಡಾಟ ಮಾಡ್ತಾ ಇದ್ರೆ ಆಡಳಿತ ಯಂತ್ರ ಕೋಮಾ ಸ್ಥಿತಿಗೆ ಹೋಗಿದೆ. ಇದು ನಮ್ಮ ಕರ್ನಾಟಕದ, ನಮ್ಮ ರಾಜ್ಯ ನಮ್ಮ ರಾಜ್ಯದ ದೌರ್ಭಾಗ್ಯ ಅಂತ ಹೇಳಿದ್ರು ತಪ್ಪಾಗಲ್ಲ ಸ್ನೇಹಿತರೆ. ನಮಸ್ಕಾರ.